ಕೊಪ್ಪಳದ ಗವಿಮಠದ ಗವಿಸಿದ್ಧೇಶ್ವರ ಜಾತ್ರೆಯ ಮಹಾದಾಸೋಹದಲ್ಲಿ ಎಲ್ಲರ ಕಣ್ಣು ಮತ್ತು ನಾಲಿಗೆಯನ್ನು ಸೆಳೆಯೋದು ಉತ್ತರ Karnataka ದ ಫೇಮಸ್ ಮಿರ್ಚಿ. ಕೊಪ್ಪಳದ ಸಮಾನ ಮನಸ್ಕ ಸ್ನೇಹಿತರು 6 ವರ್ಷಗಳ ಹಿಂದೆ ಮಿರ್ಚಿ ತಯಾರಿಕೆ ಆರಂಭಿಸಿದ್ದು, ಇಂದಿಗೂ ಮುಂದುವರೆಸಿಕೊಂಡು ಬಂದಿದ್ದಾರೆ.
ವಾವ್, ಸೂಪರ್ ಆಗಿದೆ. ಈ ಕೊಪ್ಪಳ ಗವಿಮಠದಲ್ಲಿರ್ತಕ್ಕಂಥ ಮಿರ್ಚಿ, ಈ ಮಿರ್ಚಿಯನ್ನು ಮಾಡಲಿಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಾಣಸಿಗರು ಬಂದಿದ್ದಾರೆ. ಅದರಲ್ಲಿ ಅಜ್ಜನ ಸೇವೆ ಅಂತ ಬಂದ್ಕೊಂಡ್ರು ಕೂಡ ಬಹಳ ಜನ ಇದ್ದಾರೆ. ಅದೇ ರೀತಿ ನಮ್ಮಲ್ಲಿ ಒಬ್ಬರು ತೇಜಸ್ವಿನಿ ಅಂತ ಹೇಳಿ ವಿಜಯನಗರ ಜಿಲ್ಲೆಯಿಂದ ಬಂದಿದ್ದಾರೆ, ಅವ್ರು ಮಾತಾಡ್ಸೋಣ. ತೇಜಸ್ವಿನಿ ಅವರೇ, ಯಾವಾಗಿಂದ ಬಂದ್ರಿ, ಯಾವಾಗ ಮಿರ್ಚಿ ಮಾಡಿದ್ರಿ? ಅದರಲ್ಲಿ
12 ಗಂಟೆ ಇದ್ದಾನೆ ಬಂದು ಮಿರ್ಚಿ ಸೇವೆಯನ್ನ ಮಾಡ್ತಾ ಇದೀವಿ ಸರ್. ಇಲ್ಲಿ ಅಜ್ಜನ ಜಾತ್ರೆಯಲ್ಲಿ ಬಂದು ಸೇವೆ ಮಾಡ್ಬೇಕು ಅನ್ನೋದೇ ಒಂದು ಭಾಗ್ಯ. ಅಂತದ್ರಲ್ಲಿ ನಾವು ಬಂದು ಬೆಳಗ್ಗೆಯಿಂದ ಮಿರ್ಚಿಯನ್ನ ಬಿಡ್ತಾ ಇದೀವಿ. ಈ ಮಿರ್ಚಿಯನ್ನ ಬಿಡ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ನಾನ್ ಫಸ್ಟ್ ಮಿರ್ಚಿ ಬಿಡಕ್ ಕಲ್ತಿದ್ದೆ ಇಲ್ಲಿ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಗುತ್ತೆ ನನ್ಗೆ ಇಲ್ಲಿ ಬರ್ಬೇಕು ಅಂದ್ರೆ.
ಎಲ್ಲ ಸಾಕಷ್ಟು ಜನ ಕೂಡ ಇಲ್ಲಿ ಮಿರ್ಚಿ ಸೇವನೆ ಮಾಡ್ತಾ ಇದ್ದಾರೆ. ಇಡೀ ಮಿರ್ಚಿಯ ವಾತಾವರಣ ಕೂಡ ಅಜ್ಜನ ಜಾತ್ರೆಯಲ್ಲಿ ಘಮಘಮಿಸ್ತಾ ಇದೆ.
ದಾನಿಗಳು, ಸ್ನೇಹಿತರು ಎಲ್ಲರೂ ಸೇರಿ ಹಣ ಹಾಕುತ್ತಾರೆ. 400 ಬಾಣಸಿಗರು ಮಿರ್ಚಿಯನ್ನು ತಯಾರಿಸುತ್ತಾರೆ. ದಾಸೋಹಕ್ಕಾಗಿ ಬರುವ ಲಕ್ಷಾಂತರ ಜನರಿಗೆ ಮತ್ತು ಭಕ್ತರಿಗೆ ಉಚಿತವಾಗಿ ಉಣಬಡಿಸುತ್ತಾರೆ.
ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಇಂದು ಮಿರ್ಚಿ ಸೇವೆಯನ್ನ ಮಿರ್ಚಿ ಸೇವಾ ಬಳಗದಿಂದ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಈ ಸೇವೆಯನ್ನು ನೆರವೇರಿಸ್ತಾ ಇದ್ದೀವಿ.
ಜಾತ್ರೆಯ ಎರಡನೇ ದಿನವಾದ ಭಾನುವಾರ ಬೆಳಿಗ್ಗೆಯಿಂದಲೇ ಮಿರ್ಚಿ ತಯಾರಿ ಕಾರ್ಯ ಶುರುವಾಗಿತ್ತು. ಮೆಣಸಿನಕಾಯಿಯ ರುಚಿಗೆ ಮನಸೋತ ಭಕ್ತರು ಮಿರ್ಚಿ ತಯಾರಿಸುವುದನ್ನು ನೋಡಲು ಮುಗಿಬಿದ್ದಿದ್ದರು. ಒಟ್ಟು 4.5 ಲಕ್ಷ ಮಿರ್ಚಿ ತಯಾರಿಸುತ್ತಿದ್ದು, ಇದಕ್ಕಾಗಿ 25 ಕ್ವಿಂಟಲ್ ಹಸೆಹಿಟ್ಟು, 10 ಬ್ಯಾರಲ್ ಅಡುಗೆ ಎಣ್ಣೆ, 20 ಕ್ವಿಂಟಲ್ ಮೆಣಸಿನಕಾಯಿ, 60 ಕೆಜಿ ಅಜಿವಾನ, 60 ಕೆಜಿ ಉಪ್ಪು ಹಾಗೂ ಸೋಡಾ ಪುಡಿ ಬಳಕೆ ಮಾಡಲಾಗುತ್ತದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಿರ್ಚಿ ಮಾಡಲು ಕೊಪ್ಪಳ, ಬಳ್ಳಾರಿ, ಬಾಗಲಕೋಟೆ, ವಿಜಯನಗರ ಜಿಲ್ಲೆಗಳಿಂದ ಜನರೇ ಬಾಣಸಿಗರಾಗಿ ಬಂದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಿರ್ಚಿ ತಯಾರಿಸುತ್ತಾರೆ. ವಿಶೇಷವೆಂದರೆ ಇವರು ಯಾರೂ ನಯಾ ಪೈಸೆ ಪಡೆಯುವುದಿಲ್ಲ. ಮಿರ್ಚಿ ತಯಾರಿಸಿ ಭಕ್ತರಿಗೆ ನೀಡುವುದು ಅಜ್ಜನ ದೊಡ್ಡ ಜಾತ್ರೆಗೆ ನಮ್ಮ ಸಣ್ಣ ಸೇವೆ ಎಂಬ ಮನೋಭಾವ ಇಲ್ಲಿನ ಜನರದ್ದು.